ಕಿತ್ತಂಡೂರು ವೆಂಕಟ್ರಾಮ್ರವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಜಲ್ಲಿ ಕ್ರಷರ್ ಸಿಬ್ಬಂದಿಯಿಂದ ರೈತನ ಮೇಲೆ ಮಾರಣಾಂತಿಕ ಹಲ್ಲೆ, ಆಸ್ಪತ್ರೆಗೆ ದಾಖಲು, ಸೂಕ್ತ ರಕ್ಷಣೆ ಮತ್ತು ಕಾನೂನು ಕ್ರಮಕ್ಕೆ ಒತ್ತಾಯ. ಜಲ್ಲಿ ಕ್ರಷರ್ನಿಂದಾಗಿ ಬಂಡೆಗಳನ್ನು ಸ್ಫೋಟಿಸುವುದರಿಂದ ಪಕ್ಕದ ಜಮೀನಿಗೆ ಕಲ್ಲುಗಳು ಬಿದ್ದು ವ್ಯವಸಾಯಕ್ಕೆ ತೊಂದರೆಯಾಗುತ್ತಿದೆ ಎಂದು ಪ್ರಶ್ನಿಸಿದ ರೈತರ ಮೇಲೆ ಜಲ್ಲಿ ಕ್ರಷರ್ ಸಿಬ್ಬಂದಿ ಮಾರಣಾಂತಿಕವಾಗಿ ದೊಣ್ಣೆಗಳಿಂದ ಹಲ್ಲೆ ಮಾಡಿದ್ದು, ಗಾಯಾಳು ಕೋಲಾರದ ಎಸ್ಎನ್ಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಘಟನೆ ನಡೆದಿದೆ. ಈ ಬಗ್ಗೆ ವೇಮಗಲ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಲಾಗಿದೆ. ಈ ಬಗ್ಗೆ ಪಕ್ಕದ ಜಮೀನಿನ ರೈತ ಮೋಹನ್ ಮೇಲೆ ಜಲ್ಲಿ ಕ್ರಷರ್ ಸಿಬ್ಬಂದಿ ಮನೋಜ್ ಮತ್ತು ದೇವರಾಜ್ ಎಂಬುವರು ಜಗಳ ಮಾಡುತ್ತಿದ್ದರು. ಇದನ್ನು ಬಿಡಿಸಲು ಹೋಗಿದ್ದ ವ್ಯಕ್ತಿಯ ಮೇಲೆ ಜಲ್ಲಿ ಕ್ರಷರ್ ಸಿಬ್ಬಂದಿ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದೆ. ಘಟನೆಯ ಬಗ್ಗೆ ಪೊಲೀಸ್ ವರಿಷ್ಠಾಧಿಕಾರಿಗಳು ಸ್ಥಳ ಪರಿಶೀಲನೆ ನಡೆಸಿ ಬಡ ರೈತ ಕುಟುಂಬಕ್ಕೆ ಕಾನೂನು ಕ್ರಮ ಮತ್ತು ರಕ್ಷಣೆ ನೀಡಬೇಕೆಂದು ನೊಂದ ಕುಟುಂಬದವರು ಒತ್ತಾಯಿಸಿದ್ದಾರೆ. ವರದಿ ಕಿತ್ತಂಡೂರು ವೆಂಕಟ್ರಾಮ್, ಪಂಚ್ ನ್ಯೂಸ್, ಕೋಲಾರ.
7 ಸಲ ಬಂದ್ಬಿಟ್ಟಿದೆ.
ಹ್ಞೂ.
ಇವಾಗ ನಮ್ಗೆ ಜ್ಞಾನ ಇಲ್ಲ.
ಹ್ಞೂ.
16 ಕುಟ್ಟು ಬಿದ್ದಿದೆ ಇವಾಗ ಹೊಲ್ಗೆ.
ಹ್ಞೂ.
ಫುಲ್ಲು ಸೀರಿಯಸ್ ಆಗಿದ್ದಾನೆ. ನಮಗೂ ಯಾರು ನೋಡೋರು ಅವರು ಒಬ್ಬರೇ ಇರೋದು, ಅವ್ರ ಜೊತೆ ಹುಟ್ಟಿದವ್ರು ಯಾರೂ ಇಲ್ಲ. ನಮಗೇನೋ ಒಂದು ಅವ್ರ ಕಡೆಯಿಂದ ಏನೊಂದು ರಕ್ಷಣೆ ಮಾಡಿಕೊಡಿ ಅಂತ ಕಂಪ್ಲೇಂಟ್ ಮಾಡಬೇಕಂತೇಳಿ ನಾವು ಬೆದರಿಕೆ ಹಾಕಿದ್ದಾರೆ.
ನಮಗೆ
ನನ್ನ ತಮ್ಮ ಮೇಲೆ ಜಾಸ್ತಿ ಗಲಾಟೆ ಮಾಡಿದ್ದಾರೆ.
ಹ್ಞೂ.
ಅವರು ಇನ್ನು ಬಾಮೈದ ಅಂತೇಳಿ ಬಿಡೋಕ್ಕಾಗುತ್ತಾ, ಹೋಗಿದ್ದಾರೆ. ಅದರಲ್ಲಿ ಇದ್ದಾರೆ. ಇಷ್ಟೊಂದು ಗಲಾಟೆ ಮಾಡಿ ಬಂಡೆಯಲ್ಲಿ ಕಲ್ಲು ಹೊಡಿತಾರೆ, ಏಟಿಕ್ತಾರೆ.
ಹ್ಞೂ.
ಆ ಕಲ್ಲು ಬೀಳೋದ್ರಿಂದ ಇವ್ರೋಗಿ ನಾವು ಬೆಳೆ ಇಕ್ಬೇಕು ಅಂತೇಳಿ ನಾವು ಇದು ಮಾಡಿದ್ದಕ್ಕೆ, ಇಲ್ಲ ಅದಾಗಲ್ಲ, ನಾವು ಕಲ್ಲು ಹೊಡಿಲೇಬೇಕು, ನಾವು ಬಂಡೆ ಪಕ್ಕದಲ್ಲಿ ನಮ್ಮ ಜಮೀನು ಇರೋದು, ಆ ಜಮೀನಲ್ಲಿ ನಾವು ಬೆಳೆ ನಷ್ಟ ಆಗುತ್ತಲ್ಲ, ಬೆಳೆ ಇಕ್ಕಿದ್ರೆ ಕಲ್ಲು ಬಿದ್ದರೆ ನಷ್ಟ ಆಗುತ್ತಲ್ವ, ಅದಕ್ಕೆ ನಾವು ಬೆಳೆ ಇಕ್ಕಬೇಕು, ಹೊಡಿಬೇಡ್ರಿ ಕಲ್ಲು ಅಂತೇಳಿ ಇದು ಮಾಡಿದ್ದಕ್ಕೆ ಜಗಳ ಮಾಡಿದ್ದಾರೆ.
ಹ್ಞೂ. ಹ್ಞೂ. ಹಾಂ. ಹ್ಞೂ. ಹ್ಞೂ.
ದೇವರಾಜನವರು, ದೇವರಾಜಪ್ಪ ಮಗ ಮನೋಜ್
ಹ್ಞೂ. ಮನೋಜ್.
ಮೋಹನ್ ಮೇಲೆ ಗಲಾಟೆ ಮಾಡಿದ್ದಾರೆ. ಮೋಹನ್ ಮೇಲೆ ಗಲಾಟೆ ಮಾಡಿದ್ದೆ. ಮಾವು ಹೋಗಿರೋದು, ಅವ್ರ ಮಾವು ಹೋದಾಗ ಗಲಾಟೆ ಇವ್ರನ್ನ ಹಾಕ್ಬಿಟ್ಟಿರೋದು.
ಹ್ಞೂ.